ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಅದು ಸಹ ಸುಲಭದಲ್ಲಿ. ಬೆಳಿಗ್ಗೆ ಕೂಡ ತಿಂಡಿ ಆಗ್ತದೆ, ಸಂಜೆ ಕೂಡ ಈ ತಿಂಡಿಯನ್ನು ಮಾಡ್ಬೋದು. ಒಂದು ಕಪ್ ಗೋಧಿ ಹುಡಿ ಇದ್ರೆ ನೂಡಲ್ಸ್ ಮಾಡಿ ಇವತ್ತು ತೋರಿಸುವ. ಒಂದು ಕಪ್ ಗೋಧಿ ಹಿಟ್ಟು ಇದು ಒಂದು ಪಾತ್ರೆಗೆ ಹಾಕುವ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಸಂಜೆ ಟೀ ಟೈಮ್ಗೆ ಎಂತ ಇಲ್ಲ ಇದ್ರೆ ಈ ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು ನೋಡಿ ಇದು ನೂಡಲ್ಸ್. ಈಗ ಸ್ವಲ್ಪ ಸ್ವಲ್ಪ ನೀರಾಗಿ ಮಿಕ್ಸ್ ಮಾಡುವ. ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಬೇಡ, ಮತ್ತೆ ಚಪಾತಿಗಿಂತ ಸ್ವಲ್ಪ ನೀರು ಹಾಕ್ಬೇಕು ನೋಡಿ, ಈ ರೀತಿ ಆಗಬೇಕು. ಚಪಾತಿಗೆ ಸ್ವಲ್ಪ ಇದಕ್ಕಿಂತ ಗಟ್ಟಿ ಆಗಬೇಕು, ಮಿಕ್ಸ್ ಮಾಡಬೇಕು. ಇಷ್ಟು ಗಟ್ಟಿ ಮಾಡಿದರೆ ಸಾಕು ನೋಡಿ, ಈ ರೀತಿ ಸ್ವಲ್ಪ ಅಂಟು. ಚಕ್ಕುಲಿ ಮಾಡುವ ಮೇಕರ್ ನೋಡಿ, ಚಕ್ಕುಲಿ ಮಾಡುವ ಮಣೆ ಅಂತ ಹೇಳ್ತಾರೆ ಅದು, ಇದು ಬೇಕು. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿದೆ ನೋಡಿ, ಇದರೊಳಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕು, ಇಲ್ಲದ್ರೆ ಹಿಟ್ಟು ಎಲ್ಲ ಅಂಟಿಕೊಳ್ತದೆ. ಅದಕ್ಕೆ ಇದು ಅಚ್ಚು ಬೇಕು ನೋಡಿ, ಇದು ಸೇಮಿಗೆ ಮಾಡುವಂಥದ್ದು. ಇದು ಸ್ವಲ್ಪ ದಪ್ಪ ಆಗ್ತದೆ, ಮೊನ್ನೆ ಮಾಡಿದ್ದೆ ನಾನು. ಇದರಲ್ಲಿ ಸ್ವಲ್ಪ ದೊಡ್ಡದಾಗ್ತದೆ ನೂಡಲ್ಸ್, ಇದು ಸ್ವಲ್ಪ ಚಿಕ್ಕದು. ಇದರಲ್ಲಿ ಮಾಡ್ತೇನೆ ಇವತ್ತು ನೋಡಿ. ಇದು ಸ್ವಲ್ಪ ಮೀಡಿಯಂ ಸೈಜ್ ಇದ್ದು ಇದರಲ್ಲಿ ಮಾಡ್ಬೋದು. ಇದು ಸ್ವಲ್ಪ ಚಿಕ್ಕದಾಗ್ತದೆ, ಇದು ದೊಡ್ಡದಾಗ್ತದೆ. ಈ ರೀತಿ ಇಟ್ಟು ಇಲ್ಲಿ ಹೀಗೆ ಮಾಡಬೇಕು. ಇದೆಲ್ಲ ಸಹ ಗೊತ್ತಿದ್ದದ್ದೇ. ರೆಡಿ ಮಾಡಿದ ಹಿಟ್ಟನ್ನು ಇದರೊಳಗೆ ಹಾಕಬೇಕು. ಗಟ್ಟಿ ಹಿಟ್ಟನ್ನು ಹಾಕಿದ್ರೆ ನಿಮಗೆ ಒತ್ತಲಿಕ್ಕೆ ಆಗುದಿಲ್ಲ ಹಾಗೆ. ಅದಕ್ಕೆ ನಾನು ಸ್ವಲ್ಪ ತೆಳು ಮಾಡಿ ಅಂತ ಹೇಳಿದ್ದು. ಇಲ್ಲ ನೀವು ಹಿಟ್ಟನ್ನು ಗಟ್ಟಿ ಆದರೆ ನೀವು ಸ್ವಲ್ಪ ತೆಳು ಮಾಡಿದರೆ ಆಯಿತು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕುವ, ಟೈಟಾಗಿ ಹಾಕುವ ಹೀಗೆ. ಈ ರೀತಿ ಇಟ್ಟು ಟೈಟ್ ಮಾಡಿದರೆ ಆಯಿತು. ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈ ನೀರಿಗೆ ಎಂತ ಹಾಕಲಿಲ್ಲ, ಉಪ್ಪು ಆಗಲಿ ಎಂತ ಹಾಕಲಿಲ್ಲ. ನೀರು ಮಾತ್ರ ನಿಮ್ಮ ಮೊದಲೇ ಬಿಸಿ ಮಾಡ್ಲಿಕ್ಕೆ ಇಟ್ಟರೆ ಆಯಿತು. ಮತ್ತೆ ಹೀಗೆ ಒತ್ತೋದು ನೋಡಿ ಇಲ್ಲಿ, ನೋಡಿ ಇಲ್ಲಿ ಹೀಗೆ ಈ ರೀತಿ ಡೈರೆಕ್ಟಾಗಿ ನೀರಿಗೆ ಹಾಕಿ ನಿಮಗೆ ಅರ್ಧದಿಂದ ತುಂಡು ಮಾಡ್ಬೋದು ಈ ರೀತಿ ನೋಡಿ, ಅದು ಉದ್ದ ಆಗ್ತದೆ ಅದಕ್ಕೆ. ಈ ಒಮ್ಮೆದಾದ ನಂತರ ಎರಡನೇ ಸಲ ಇದು ಅದು ಬೆಂದು ಹೋಗುದಿಲ್ಲ, ನೀರಲ್ಲೇ ಬೇಯಿಸ್ಬೋದು. ಎಲ್ಲ ಹಿಟ್ಟನ್ನು ಹಾಕಿ ಆಯಿತು, ಬೇಯಲಿ ನೋಡಿ, ಸ್ವಲ್ಪ ಕುದಿ ಬರಲಿ, ಒಂದು ಹತ್ತು ನಿಮಿಷ ಬೇಯಬೇಕು. ಹತ್ತು ನಿಮಿಷ ಬೆಂದಿದೆ ನೋಡಿ, ಈ ರೀತಿ ಉಂಟು. ಹತ್ತು ನಿಮಿಷ ಬೇಯಬೇಕು, ಇನ್ನು ವಾಪಸ್ ಬೇಯಿಸ್ಲಿಕ್ಕಿಲ್ಲ ಜಾಸ್ತಿ ಹೊತ್ತು, ಅದಕ್ಕೆ ಬೇಕಾಗಿ ನೋಡಿ. ಇದನ್ನು ತೆಗೆದೀಗ ತಣ್ಣೀರಿಗೆ ಹಾಕಬೇಕು. ಇಲ್ಲಿ ತಣ್ಣೀರಿಟ್ಟಿದ್ದೇನೆ, ಇದಕ್ಕೆ ಹಾಕುವ. ಎರಡು ಸಲ ನೀರು ಹಾಕಿ ತೆಗೆದು ತಂದದ್ದು. ಮತ್ತೆ ಈ ರೀತಿ ನಿಮಗೆ ಚಕ್ಕುಲಿ ಅಚ್ಚಿ ಇಲ್ಲದಿದ್ರೆ ನಿಮ್ಗೆ ಇದು ಮಾಡ್ಬೋದು, ಚಪಾತಿ ಮಾಡಿ ಸಪೂರ ಸಪೂರ ತುಂಡು ಮಾಡಿ ಈ ರೀತಿ ಮಾಡ್ಲಿಕ್ಕೆ ಆಗ್ತದೆ ನಿಮಗೆ. ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಒಂದು ಎರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕುವ.
ಇದು ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ತಂದದ್ದು. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು, ಒಂದು ಅರ್ಧ ಚಮಚ ಹಾಕಿದ್ರೆ ಸಾಕು ನೀವು ಹಾಕುದಿದ್ರೆ. ಎರಡು ಈರುಳ್ಳಿ ಉಂಟು ನೋಡಿ, ಉದ್ದ ಮಾಡಿ ಕಟ್ ಮಾಡಿ ತಂದಿದ್ದೇನೆ. ನಿಮಗೆ ಯಾವ ಶೇಪಲ್ಲಿ ಕೂಡ ತುಂಡು ಮಾಡ್ಬೋದು. ನೋಡಿ, ಒಂದು ಹಸಿಮೆಣಸುಂಟು ಮತ್ತೆ ಒಂದು ಕ್ಯಾರೆಟ್, ಅದು ಕೂಡ ಸಪೂರ ಸಪೂರ ತುಂಡು ಮಾಡಿ ತಂದದ್ದು. ಒಂದು ದೊಣ್ಣೆ ಮೆಣಸು ಹಾಕುವ. ದೊಣ್ಣೆ ಮೆಣಸು ಅಂತ ಹೇಳಿದ್ರೆ ಕ್ಯಾಪ್ಸಿಕಮ್ ಉದ್ದ ಉದ್ದ ತುಂಡು ಮಾಡಿದ್ದೇನೆ. ಒಂದು ಚಿಕ್ಕದು ಎರಡು ಟೊಮೆಟೊ. ಈಗ ಬಟಾಣಿ ಹಾಕುವ, ಬೇಯಿಸಿ ತಂದದ್ದು, ಬೇಯಿಸಿ ಹಾಕಬೇಕು, ಇದಾದ್ರೆ ಬೇಗ ಬೇಯುವುದಿಲ್ಲ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಬಟಾಣಿ ಬೇಯಿಸುವಾಗ ಉಪ್ಪು ಹಾಕಿ ಬೇಯಿಸಿದ್ದು, ಉಪ್ಪು ಹಾಕದೆ ಕೂಡ ಬೇಯಿಸ್ಬೋದು. ಸ್ವಲ್ಪ ಅರಶಿನ ಹುಡಿ ಹಾಕುವ. ಒಂದು ಎರಡು ಚಮಚ ಎ ಟು ಝೆಡ್ ಮಸಾಲ ಹಾಕ್ತೇನೆ. ನಿಮಗೆ ಚಿಕನ್ ಮಸಾಲ ಕೂಡ ಹಾಕ್ಬೋದು, ಬೇರೆ ಯಾವ ಮಸಾಲ ಕೂಡ ಹಾಕ್ಬೋದು. ಕಾಲು ಗ್ಲಾಸ್ ನೀರು ಹಾಕುವ, ಮಸಾಲೆ ಎಲ್ಲ ಚಂದ ಮಾಡಿ ಮಿಕ್ಸ್ ಆಗಲಿಕ್ಕೆ. ನೀರು ಹಾಕಿದ ನಂತರ ಸ್ವಲ್ಪ ಕುದಿ ಬಂದಿದೆ, ಸಾಕಿದು. ಈಗ ಇದಕ್ಕೆ ನೂಡಲ್ಸ್ ಹಾಕುವ, ರೆಡಿ ಮಾಡಿಟ್ಟ ನೂಡಲ್ಸ್. ಮತ್ತೆ ನಿಮಗೆ ಸಪೂರ ಕೂಡ ಮಾಡ್ಬೋದು. ನಾನು ಹಚ್ಚಿ ತೋರಿಸಿದೆ ನೋಡಿ ಸಪೂರದೊಂದು, ಅದರಲ್ಲಿ ಕೂಡ ಮಾಡ್ಬೋದು ನೂಡಲ್ಸ್. ನಾನು ಸ್ವಲ್ಪ ದಪ್ಪದ ಹಾಕಿದ್ದು. ಎಲ್ಲ ಮಿಕ್ಸ್ ಮಾಡಿ ಆಯಿತು. ಈ ಒಂದು ನಿಮಿಷ ಹೀಗೆ ಬಿಡುವ, ಸ್ವಲ್ಪ ಬೇಯಲಿ. ಹೀಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ನಿಮಗೆ ಯಾವ ಮಸಾಲ ಕೂಡ ಹಾಕ್ಬೋದು. ಮತ್ತೆ ತರಕಾರಿ ಎಲ್ಲ ಇಲ್ಲ ಇದ್ರೆ ಟೊಮೆಟೊ ಈರುಳ್ಳಿ ಕೂಡ ಸಾಕಾಗ್ತದೆ. ಇದ್ರೆ ಬಟಾಣಿ ಅದೆಲ್ಲ ಹಾಕ್ಬೋದು. ನೋಡಿ, ನೂಡಲ್ಸ್ ರೆಡಿ ಆಯ್ತು. ಒಂದು ಕಪ್ ಗೋಧಿ ಹಿಟ್ಟಲ್ಲಿ ನಾಲ್ಕೈದು ಜನರಿಗೆ ತಿನ್ಬೋದು. ಒಂದು ಕಪ್ ಅಂತ ಹೇಳಿದ್ರೆ ಒಂದು ಅರ್ಧ ಕೆಜಿ ಆಗ್ಬೋದು, ಈ ರೀತಿ ಉಂಟು.